ಹೇಳಿವಿ.
ಹೌದು.
ತಾಯಿ ಹೆಚ್ಚು, ತಂದೆ ಹೆಚ್ಚು ಅಂತಕ್ಕಂಥ ವಿಷಯ ಚರ್ಚೆ ನಡೀತದ ಸರ್.
ತಾಯಿ ಮತ್ತು
ನಿಮ್ಮನ್ನೆಲ್ಲ ಹಿಂದೆ ಕೂತಿರ್ತಕ್ಕಂಥ ಬಳಗನ್ನೆಲ್ಲ ಹೆಚ್ಚು ಮಾಡಿ ಯಾರು ಹಾಡಬೇಕು? ಮುರುಘಾನೂರ್ ಚಂದ್ರು ಮಾಸ್ತರ್ ಹಾಡಬೇಕು.
ಹೌದು.
ಇಲ್ಲಿ ಮುಂದ್ಗಡೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ತಾಯಿಯರನ್ನ ಹೆಚ್ಚು ಮಾಡಿ ಯಾರು ಹಾಡಬೇಕು?
ನಾವು ಹಾಡಬೇಕು.
ಮುಗಳಿಹಾಳ ಸುಮಿತ್ರಕ್ಕ ಹಾಡಬೇಕು.
ನಾಕೊಂಡು.
ಇವತ್ತ ಜಾಗನೂರು ಗ್ರಾಮಪ್ಪ ಅಂತ ಕೇಳಿದ್ರ.
ಹೌದಪ್ಪ, ಹೌದು.
ಇದು ಹೆಂಗೈತೆ ಅಂತ ಕೇಳಿದ್ರ, ಮಹಾಭಾರತದೊಳಗ ಧರ್ಮರಾಜ ಹೆಂಗ ಶ್ರೇಷ್ಠ, ಅರ್ಜುನ ಹೆಂಗ ಶ್ರೇಷ್ಠ, ಹಂಗ ಇವತ್ತು ಕೌರವರೊಳಗೆ ಯಾರು ಶ್ರೇಷ್ಠ ಅಂದ್ರ ದುರ್ಯೋಧನ, ದುಶ್ಯಾಸನ ಅಂತ ಹೇಳ್ತೀವಿ.
ಹೆಂಗಪ್ಪ? ಹೌದು. ಹೌದು, ಹೌದು.
ಹಂಗ ಇವತ್ತು ರಾಮಾಯಣದೊಳಗ ರಾಮನ ಇತಿಹಾಸ ಬೆಳಕಿಗೆ ಬರ್ಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ, ಜಾಗನೂರು ಹನುಮಂತ ದೇವರನ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಹೌದು. ಯಾರಪ್ಪ? ಹೌದಪ್ಪ, ಹೌದು, ಕರೆಯದ ಮಾತು ಇದು, ಕರೆಯದ.
ಯಾಕಂತ ಕೇಳಿದ್ರೆ ರಾಮ ಕಷ್ಟ ಬಂದ ಸೀತಾದೇವಿ ಸಿಗದ ಹೊತ್ತಿನ ಚಿಂತಿಕ್ರಾಂತರ ಕಾಡೆಲ್ಲ ಸುತ್ತಾಯ್ತಿದ್ದ.
ಹೌದಪ್ಪ, ಹೌದು.
ಅಂತ ಹೊತ್ತಿನೊಳಗೆ ರಾಮಗ ಸಹಾಯಕ್ಕಾಗಿ ಎಲ್ಲಂತ ಕೇಳಿದ್ರೆ ಹತ್ತು ತಲೆ ರಾವಣ ಲಂಕೆಯಲ್ಲಿ ಓದಿಟ್ಟಿರ್ತಕ್ಕಂಥ ಸೀತೆಯನ್ನು ಶೋಧ ಮಾಡಿ ತರಲು ಕಾರಣೀಭೂತ ಯಾರಂತ ಕೇಳಿದ್ರೆ ನಮ್ಮಪ್ಪ ಹನುಮಪ್ಪ.
ಹೌದು. ಹೌದು. ಹೌದಪ್ಪ, ಹೌದು. ಹನುಮಪ್ಪ.
ಇವತ್ತ ಹನುಮಂತನ ಪಾದಾರಗಳನ್ನು ಕೊಟ್ಟು ನಮಸ್ಕಾರ ಸಲ್ಲಿಸಿ ಅದಕ್ಕ ಆತ್ಮೀಯರೇ, ಇವತ್ತು ಹೆಂಗ ಆಗ್ಬೇಕು ಡೊಳ್ಳಿನ ಹಾಡಿಕೆ ಅಂತ ಕೇಳ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ.
ಸಲ್ಲಿಸಿಕೊಂಡು. ಹೆಂಗಪ್ಪ? ಹೌದು.
ಇದು ಜಾಗನೂರು ಗ್ರಾಮ ಅಂದ್ರ ಹೂ ಮಾರೋ ಜಾಗ ಅದ.
ಹೌದು, ಇಲ್ಲಿ ಬಂದ.
ಹೂ ಮಾರೋ ಜಾಗದಾಗ ಹುಲ್ಲು ಮಾರೋ ಕೆಲಸ ಮಾಡೋಂಗಿಲ್ಲ.
ಏ, ಕೆಲಸ ಆಗುದಿಲ್ರಿ.
ಮತ್ತಿಲ್ಲಿ ಏನಾದ್ರೂ ಇವತ್ತೇನಾಗ್ಬೇಕಂತ ಕೇಳಿದ್ರೆ ಜ್ಞಾನದ ಜಗಳ ಆಗ್ಬೇಕು.
ಹೌದಪ್ಪ, ಹೌದು, ಜ್ಞಾನದ ಕುಸ್ತಿ ಆಗ್ಬೇಕು.
ಅಜ್ಞಾನದ ಕುಸ್ತಿ ಇಲ್ಲಿ ಮಾಡಾಕ್ ನಿಮಗ ಅಲಾವು ಕೊಡುದಿಲ್ಲ, ಮತ್ತೆ ನೀವು ಎರಡೂ ಮ್ಯಾಲದವ್ರು ಮಾಡೋದಿಲ್ಲ.
ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರ,
ಹೌದು.
ಬಹಳ ಅದ್ಭುತವಾಗಿರ್ತಕ್ಕಂಥ ಮ್ಯಾಳ ಇವತ್ತು ನಮ್ಮ ಗ್ರಾಮಕ್ಕೆ ಸಿಕ್ಕಿದಾವೆ. ಬಂಧುಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲಾ ಹಿರಿಯರಲ್ಲಿ, ತಾಯಿ ತಂದೆಯಲ್ಲಿ ಒಂದು ವಿನಂತಿ ಏನಂತ ಕೇಳಿದ್ರೆ, ಇವತ್ತು ಎರಡೂ ಮೇಳ ಕೂಡಿಸ್ಬೇಕಾದ್ರೆ ನಾವು ರೊಕ್ಕ ಕೊಡ್ತೀವಿ ಅಂದ್ರೂ ಆ ಡೇಟ್ ಸಿಗುದಿಲ್ಲ.
ಏನ್ರಿ? ಹೌದಪ್ಪ, ಹೌದು.
ಇವತ್ತ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುಗುಳಿ ಹಾಡದ ನಮ್ಮ ಸುಮಿತ್ರಕ್ಕ ಇವತ್ತು ಹಾಡಾಕ್ ಬಂದಾಳಪ್ಪ ಅಂತ ಕೇಳಿದ್ರ, ನಮ್ಮ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅವ್ರು ಹಾಡಾಕ್ ಕೇಳಿದಂತ ನಾವು ತಿಳ್ಕೊಬೇಕು ಬಂಧುಗಳೇ.
ಹೌದಾ? ಯಾವೂರ? ಹೌದಾ? ಸರಿ.
ಯಾಕಂತ ಕೇಳಿದ್ರೆ ಬಿಡದ ಕಾರ್ಯಕ್ರಮ ಮಾಡೋಣ.
ಹೌದಪ್ಪ, ಹೌದು.
ಒಂದಲ್ಲ, ಎರಡಲ್ಲ, ನೂರಾರು ಕಾರ್ಯಕ್ರಮಗಳನ್ನ ಎಲ್ಲಾ ಏನ್ ಮಾಡಿದಾಳಪ್ಪ ಅಂತ ಹಿಡಿದ್ರು ಕೂಡ ಜಾಗನೂರು ಗ್ರಾಮದ ಮೇಲೆ.
ಹೌದು. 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 ಅದೇ. ಹೊಡಿಪ, ಯೂಟ್ಯೂಬ್ ಫೋಟೋ ಹೊಡಿ. ಹಲೋ.
ಯಾಕಂತ ಕೇಳಿದ್ರ, ಇವತ್ತ ಮುಗುಳಿ ಹಾಳದ ಸುಮಿತ್ರಪ್ಪ ಅಂತ ಕೇಳಿದ್ರ, ಇಡೀ ಹಾಲ ಮತದ ಮಠಮಾನಿ ಒಳಗೆ ಹೆಣ್ಣ ಹಾಡೋರೊಳಗ ಮಾಳಿಂಗರಾಯನ ವರವಿನ ಕುವರಿ ಯಾರಂತ ಕೇಳಿದ್ರೆ ಮುಗಳಿಹಾಳ ಸುಮಿತ್ರ.
ಹೌದು. ಹೌದು. ಹೌದಪ್ಪ, ಹೌದು. ಹೌದು. ಹೌದಪ್ಪ, ಹೌದು.
ಬಂಧುಗಳೇ, ಕೆಂದ ಹಾಡ್ಲಾಕತ್ತಿದ್ದಾಳ ಅಂದಂದ್ರ ಏನಪ್ಪಾ ಅಂತ ಕೇಳಿದ್ರೆ ಇಡೀ ಮಾಳಿಂಗರಾಯ, ಬೀರದೇವರ, ಸುರಮದೇವಿ, ನಮ್ಮವ್ವ ಚಿಂಚಲಿ ಮಾಯವ್ವ, ಕೇರಿ ಅಕ್ಕವನ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಹಾಡಿ ಇಡೀ ಹಾಲು ಮತದೊಳಗೆ ಜಯಬೇರಿ ಹೊಡೆದಕ್ಕೆ ಯಾರಂತ ಕೇಳಿದ್ರೆ ನಮ್ಮ ಮುಗಳಿಹಾಳ ಸುಮಿತ್ರಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು. ಹೌದು. ಹಾ, ಹೌದಪ್ಪ, ಹೌದು, ಕರೆಯದ ಮಾತಿದು.
ಇವ್ರನ್ನೇನೋ ನಾವು ರೊಕ್ಕ ಕೊಟ್ಟು ತರ್ಸಿದೀವಿ, ಬಂದಾರ.
ಹೌದು.
ನಿಮ್ಮ ಊರಿಗೆ ಮುಗಳಿಹಾಳ ಸುಮಿತ್ರಕ್ಕನ ಹೇಳೋದ್ರಿಂದ ಎರಡು ತಂಡದ ಮ್ಯಾಲ ಬಂದದ ಸರ್.
ಹೌದಪ್ಪ, ಹೌದು.
ಇನ್ನೊಬ್ರು ಯಾರಂತ ಕೇಳಿದ್ರೆ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕದ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕದ ಸುಕ್ಷೇತ್ರ ಸಿರುಕನಹಳ್ಳಿಯ ಸಕುಬಾಯಿ ಬಂದಿದ್ದಾಳೆ.
ಯಾರೀ? ಹೌದಪ್ಪ, ಹೌದು. ಸುಕ್ಷೇತ್ರ. ಹೌದು.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಎದ್ದಿಲ್ಲ ಇವ?
ಹೌದು.
ಎದ್ದಿಲ್ಲ ಸಕುಬಾಯಿ, ಎದ್ದಿಲ್ಲ.
ಹೇಳವ್ವ, ಹೇಳ ಹಡ್ದವ.
ಅಲ್ಲಿ ಹಡದಾಳಕಿ. ಯಾಕೆ ಇವ್ ಹಡದ ಒಂದೊಂದು ಕೇಳಕ್ ಹಡದಾಳ ಇವ. ಹುಡುಗನ ತೊಟ್ಲಾಗ ಮನುಷ್ಯ ಬಂದಾಳ ಇಲ್ಲಿ.
ಹೌದು.
ಗಾಡಿದಾಗ ತೊಟ್ಲಾಗ ಕಟ್ಟಾಳ. ಡೊಳ್ಳಿನ ಹಾಡಂದ್ರ ಬಾಳ ಸರಿದ ಇದು. ಎಲ್ಲರಿಗೆ ಒಳ್ಳೆದಿಲ್ಲ ಇದು. ಗಾನ ಗಂಧರ್ವರ ವಿದ್ಯಾ.
ಹೌದು.
ಹುಡುಗಿನ ಎಷ್ಟು ವರ್ಷದ, ಎಷ್ಟು ತಿಂಗಳು ಐತೆ ಮಳು?
2 ತಿಂಗಳು ಮುದಕ್ಕೆ ಹುಡುಗ ಮನ್ಯಾಗ ಐತತ್ರಿ ಅದು.
ಮನ್ಯಾಗ ಬಿಟ್ಟು ಬಂದಾರ, ಇರ್ಲಿ.
ಹೌದು.
ಆ ದೊಡ್ಡ ಹುಡುಗನ ಹೇಳ್ತಾನೆ ನೀವು.
ಹೌದು.
ಆ ಮಗನ ಕೇಳಾಕತ್ತಾನೆ, ದೊಡ್ಡ ಹುಡುಗನ ಬಿಟ್ಟು ಬಂದಾನ ಅಂತ ಹೇಳ್ತಾನೆ ಇಲ್ಲಿ.
ಹೌದು.
ಸಕುಬಾಯಿ ಇವತ್ತು ಈ ಗ್ರಾಮಕ್ಕೆ ಬಂದ ಉತ್ತಮ ರೀತಿಯಿಂದ ಮುಂದೆ ಹಾಡ್ತಕ್ಕಂಥ ಒಬ್ಬ ಒಳ್ಳೆ ಮಾಳಿಗರಾಯನ ಕಲಾವಿದರು.
ಹೌದು. ಹೌದು.
ಇವತ್ತೇನಪ್ಪಾ ಅಂತ ಕೇಳಿದ್ರ
ಹಾ ಹಾ
ಸಕುಬಾಯಿ 5 ವರ್ಷದ ಹುಡುಗದ.
ಹೌದು. ಹೌದಪ್ಪ, ಹೌದು.
5 ವರ್ಷದ ಹುಡುಗ ಬಂದೈತೆ, ಅದು ಅಲ್ಲೇ ಕೂತೈತಿ ಕುಂಡ್ಲಿವ. ಹಸು ಹಸು ಆದಾಗ ಇನ್ನೊಂದು ಮಲಿ ಕುಡಿದ್ ಬಿಟ್ಟೈತಿ, ನೀನ್ ವಿಚಾರ ಮಾಡಬೇಡ.
ಹೌದಾ?
ಇರ್ಲಿ. ಸಕುಬಾಯಿ ಏನಪ್ಪಾ ಅಂತ ಕೇಳಿದ್ರೆ ಸಿರಿಕಿನಲ್ಲಿ ಸಕುಬಾಯಿ ಯಾರ ಮಾರ್ಗ ಹಾಡ್ತಾಳ ಅಂತ ಕೇಳಿದ್ರೆ ಇವತ್ತು ಮಾಳಿಗರಾಯನ ಮಾರ್ಗ ಹಾಡೋದ್ರೊಳಗ ಅವಳೂ ಕೂಡ ಎತ್ತಿದ ಕೈ ಇದಲ್ಲ.
ಹೌದಾ? ಹಾ ಹಾ ಹೌದಪ್ಪ.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಮುಗಳಿಹಾಳ ಸುಮಿತ್ರಕ್ಕನ ಸಾಹಿತ್ಯವನ್ನು ನಾಡಿನ ತುಂಬೆಲ್ಲ ಹೊತ್ತು ಮೆರೆಸ್ತಕ್ಕಂತ ಸಕುಬಾಯಿ, ನಿನಗೂ ಕೂಡ ಜಾಗನೂರು ಗ್ರಾಮದಿಂದ ಹೃದಯಪೂರ್ವಕದಂತ ಅಭಿನಯ ಸಲ್ಲಿಸ್ತಾ ಇದ್ದೇನೆ.
ಹೌದು. ಹೌದಪ್ಪ, ಹೌದು. ಹೌದು.
ಇನ್ನ ಇವತ್ತು ವಿಷಯ ಏನ್ ನಡೆಸ್ತೀಪ ಅಂತ ಕೇಳಿದ್ರ ಇವತ್ತು ಎರಡೂ ಮೇಳಕ್ಕೆ ನಾವು ವಿಷಯ ನಡೆಸಬೇಕಾಗ್ಯದ.
ಏನ್ರಿ? ಹೌದು.
ಇದು ಜಾಗನೂರು ಗ್ರಾಮಪ್ಪ ಅಂತ ಕೇಳಿದ್ರೆ ಹರದೇಶಿ ನಾಗೇಶಿ ಹಾಯೆಸ್ಟ್ ಹಾಡಿಕೆಗಳು ಏನಾಗ್ಯಾವ ಅಂದ್ರೆ ಇಲ್ಲಿ ಆಗ್ಯಾವ.
ಗಂಡ ಹೆಣ್ಣ.
ಗಂಡ ಹೆಣ್ಣ ಯಾರಂತ ಕೇಳಿದ್ರೆ ಶ್ರೇಷ್ಠ ಹಾಡ್ತಕ್ಕಂತ ಕೌಸಲಿಗೆ ಇಟ್ಟಲ್ಲ.
ಹೌದು.
ಅದೇ ತೆರನಾಗಿ ಯಾರಂದ್ರ ಸುಣದೋಳಿ ಮುತ್ತು, ಮೆಳವಂಕಿ ಮುತ್ತನ ಮಾಸ್ತರ, ಇನ್ನು ಗೋವಿನಕೊಪ್ಪದ ಸೃಷ್ಟಿ.
ಹೌದು. ಹೌದು. ಹೌದು.
ಇದೇ ಗ್ರಾಮದಾಗ ನೂತನವಾಗಿ ಹಾಡ್ಲಕತ್ತಾಳು ಜಾಗನೂರದ ಪ್ರೇಮ.
ಹಾ ಹಾ ಪ್ರೇಮ.
ಇಲ್ಲೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಹಲವಾರು ಟೀಮ್ಗಳೆಲ್ಲ ಇಲ್ಲಿ ಏನ್ ಮಾಡ್ಯಾವ ಅಂತ ಕೇಳಿದ್ರೆ ಬಂದ ಡೊಳ್ಳಿನ ಹಾಡನ್ನ ಹಾಡಿ ತಮ್ಮ ಬೆಳಕನ್ನ ತಮಗೆ ತಿಳಿದ ಬೆಳಕನ್ನ ತಿಳಿಸ್ಕೊಂಡು ಹೋಗಿದ್ದಾರೆ.
ಹೌದು. ಹೌದಪ್ಪ.
ಬಂಧುಗಳೇ, ಇವತ್ತ ಮುಗಳಿಹಾಳ ಸುಮಿತ್ರಕ್ಕ ಏನ್ ಮಾತಾಡ್ಯಾಳ ಅಂದ್ರೆ ಹಾಡಿನ ಒಳಗ ನೀವೆಲ್ಲಾ ಏನಂತ ಕೇಳಿದ್ರ ಏನೇ ಇದ್ರು ನಾವ ಏನೇ ಇದ್ರು ಎಲ್ಲ ಇವತ್ತು ಹೆಣ್ಮಕ್ಳದನ್ನ ದರ್ಬಾರ ಹೆಣ್ಣಿನ ತಳಗ ನೀವು ಹಾಡ ಅಂತಕ್ಕಂಥ ಹಾಡನ್ನ ಹಾಡಿದಾಳ.
ಹೌದು. ಅದಕ್ಕ ಬಸ್ ಫ್ರೀ ಮಾಡ್ಯಾರ ಇವ್ರಿಗೆ.
ಇವ್ ಕೇಳ್ರಿ ನೀವು. ಯಾಕಂತ ಕೇಳಿದ್ರ ಹೆಣ್ಮಕ್ಳದನ್ನ ರಾಜ ಸಾಮ್ರಾಜ್ಯತಿ.
ಹೌದು. ಹೌದು.
ಬಸ್ಸುನು ಏನ್ ಮಾಡ್ಯಾರ ಅಂದ್ರ 7 ಕೋಟಿ ಕನ್ನಡಿಗರ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಯವ್ವ ನಿಮ್ಗ ಬಸ್ ಫ್ರೀ ಮಾಡ್ಯಾನ ಅಂತ ಹೇಳಕತ್ತಾನ ಇವ.
ಹೌದು. ಹೌದು, ನಿಮ್ಗ ಮಾಡ್ಯಾನ, ಈ ಕಡೆ ಕೇಳ್ರಿವ.
ಅದಕ್ಕೆ ನೀವೇನೈತ್ ನೋಡಿ, ಹೆಣ್ಮಕ್ಳ ಕಡೆ ಹೋಗಿ ಬರೋದ್ರ ಹೋಗಿ ಬರೀವ, ಪಂಚಿನ ಕರ್ಯಾಕೊಂಡ್ ಹೋಗೋದು ಮತ್ತೆ ಕಳ್ಸಾಕೊಂಡ್ ಹೋಗೋದು.
ಹೌದು.
ಈಗೇನೆಲ್ಲ ಅನುಕೂಲದ ದೇವ್ರ ಪುಣ್ಯದಿಂದ ಇರ್ಲಿ.
ಹೌದು.
ಈಗ ಒಟ್ಟಾರೆಯಾಗಿ ಈ ಕಡೆ ಬರೋಣ ವಿಷಯದ ಕಡೆ ಸರ.
ಹೌದು.
ಇವತ್ತ ಹಾಡಿಕೆ ಹೆಂಗಾಗ್ಬೇಕಂತ ಕೇಳಿದ್ರ
ಎಲ್ಲಾರು ಮನೆಗೆ ತಗಂಗ್ರಿ.
ಸುಮ್ ಕುಂದ್ರ ಹೋಯ್, ವಿಷಯ ಮಾತಾಡ್ಬಿಟ್ರೆ ಸುಮ್ ಕುಂದ್ರಲ್ಲ ಅಲ್ಲಿ.
ಅದಕ್ಕ ಯಾಕಂತ ಕೇಳಿದ್ರ ಅವ್ ಹೇಳುದ್ರಲ್ಲಿ ತಾತ್ಪರ್ಯ ಅದ ಸರ್.
ಹೌದು. ಹಾ ಹಾ.
ಅವ್ ಏನ್ ಹೇಳಿದಾರ, ಎಲ್ಲಾರು ಎದ್ದು ಹೋಗುವಂಗ ತಾವ್ ಹೇಳಿದ.
ಹೌದು.
ನಾ ಏನ್ ಹೇಳ್ಬೇಕಾಗೈತಿ, ಇವತ್ತು ಕೂಡಿದ ಜನರ ಒಳಗ ಒಬ್ರು ಕೂಡ ಮಂಗಳಾರತಿ ಆಗತಕ್ಕ ಎದ್ದು ಹೋಗಬಾರ್ದಂಗ ಹಾಡುವ ಕರ್ತವ್ಯ ಯಾರ್ದ ಕೇಳ, ಎರಡು ಬಂದು ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಏನಪ್ಪ? ಹಾ. ಹೌದಪ್ಪ, ಹೌದು, ಕರೆಯದ ಮಾತಿದು.
ಯಾಕಂತ ಕೇಳಿದ್ರೆ ಇವತ್ತ ಎಲ್ಲಾರು ಟೊಪಿಗೆ ಏನದಾವ ಅಂತ ಕೇಳಿದ್ರ ಬೆಳಗದಾವ.
ಹೌದು. ಬೆಳಗದವ್ರಿ.
ಇವತ್ತೊಂದ ಏನೈತೆ ಶ್ರೀರಾಮಚಂದ್ರನ್ ಏನೈತೆ ಅಂತ ಕೇಳಿದ್ರೆ ಟೊಪಿಗೆ ಅದ.
ಇದು ಈ ಟೋಪಿಗೆ ಯಾಕೆ ಕೆಂಪಗೈತಿ ನಿಮ್ಗೆ ಕೋನಿಲ್ಲ?
ಶ್ರೀ ಮಾಡೋಣ.
ಹೌದು.
ಇವತ್ತು ನೀವು ಒಬ್ಬ ಶ್ರೀರಾಮಚಂದ್ರದಿ ಹೊತ್ತು ಮುಳುಗೋದ್ರಾಗ ಸತ್ಯ ಹೇಳ್ಬೇಕ, ಸುಳ್ಳು ಒಟ್ಟ ಮಾತಾಡೋಂಗಿಲ್ಲ.
ಹೌದು. ಹೌದು. ಏ ಇಲ್ರಲ್ಲ.
ರಾಮರಾಜ್ಯದ ಕನಸು ಮಹಾತ್ಮ ಗಾಂಧೀಜಿ ಕಂಡಿದ್ದ.
ಹೌದು.
ಅದಕ್ಕೆ ಸುಮಿತ್ರಕ್ಕ ಹೊತ್ತು ಮುಳುಗುದ್ರೊಳಗ ಈ ಮಾಳುನ್ ಏನೈತ್ ನೋಡು, ಈ ಮಾಳುವದಂಡ ಮಾತಾಡಕತ್ತಂಗ ನಮ್ಮ ಮುರುಘಾನೂರ್ ಚಂದ್ರು ಮಾಸ್ತರ್ ಸರ್, ಇವನು ಹೊತ್ತು ಮುನುಗುದ್ರಾಗ ರಾಮ್ ಹೆಂಗ್ ವನವಾಸಕ್ಕೆ ಹೋಗ್ಯಾನ್ಲ, ಈ ಮ್ಯಾಲ ವನವಾಸಕ್ಕೆ ಕಳಿಸ್ತಕ್ಕಂಥ ಜವಾಬ್ದಾರಿ ನಿಂದದ ಮುರುಘಾನೂರ್ ಚಂದ್ರು ಮಾಸ್ತರ್.
ಹೌದು. ಹೌದು. ಹೌದಪ್ಪ. ಹೌದು. ಹೌದು. ಆ.
ಹಿಂಗದ ಇದೆ.
ಯಾನು
ನಿನ್ ಮ್ಯಾಲ ಸವಾದೈತಿ, ನೀ ಹೆಂಗ್ ಉಳ್ಕೋತಿ ನನಗ್ ಗೊತ್ತಿಲ್ಲ.
ಇವ್ರೇನು ವನವಾಸ ಕಳ್ತ, ಇವರೇ ಹೋಗೋರ್ದವ್ರು.
ಅದಕ್ಕೆ ಅದೇನಾಗ್ತೈತೆ ನೋಡೋಣ.
ಹೌದು. ಹೌದು.
ಅದಕ್ಕಾಗಿ ಯಥಾಪ್ರಕಾರವಾಗಿ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಅವ್ರ ಟೀಮ್ನಾಗ ನಾನು ಬಂದು ಮಾತಾಡ್ತಾ ಇದ್ದೇನೆ.
ಹೌದು. ಹೌದು. ಹೌದು.
ಬಹಳ ಒಳ್ಳೆ ಟೀಮ್ ಸರ್. ಮುರುಘಾನೂರು ಚಂದ್ರು ಮಾಸ್ತರ್ಗ ಮುಗಳಿಹಾಳ ಸುಮಿತ್ರಕ್ಕಾಗ ಅಂದ್ರ ಹುಂಜಿನ ಕಾಳಿಗೆ ನಡೆದಂಗ ಹಡಿಕೆ ನಡೀತಾವ.
ಹೌದು.
ಅಕ್ಕ, ಇವತ್ತು ನಮ್ಮ ಜಿಲ್ಲಾಕ್ ಬಂದಾನಂದ್ರ ಮುರುಘಾನೂರ್ ಚಂದ್ರು ಮಾಸ್ತರ್ ನಮ್ಮ ಜಿಲ್ಲಾಕ್ ಬಂದಾನಪ್ಪ ಅಂತ ಕೇಳಿ ಅವ ನಮಗ ಅತಿಥಿ ಇದ್ದಂಗ.
ಹೌದು. ಹಾ, ಅತಿಥಿ.
ಅತಿಥಿ ದೇವೋಭವ ಅಂತ ಕರಿತಾ ಇದೀವಿ.
ಹೌದು.
ಮಾತೃ ದೇವೋಭವ, ಪಿತೃ ದೇವೋಭವ ಅಂತ ಕರಿತಾ ಇದೀವಿ.
ಹೌದು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರವಿಲ್ಲವಯ್ಯ ಕೂಡಲ ಸಂಗಮ ದೇವ ತನ್ನ ಬಸವಣ್ಣರು ಹೇಳರು.
ಮತ್ ಹೌದು.
ನಮ್ಮ ಜಿಲ್ಲಾಕ್ ಬಂದಾರ ಮುರುಘಾನೂರ್ ಚಂದ್ರು ಮಾಸ್ತರ್ ಅವ್ರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟೋಣ. ಅವ್ರ ನಾಳೆ ನಾ ಬಂದ್ ಮಾತಾಡ್ತಾನೆ.
ಹೌದಪ್ಪ, ಹೌದು.
ಇವತ್ತ ಸುಮಿತ್ರಕ್ಕ ಇಲ್ಲಿ ಒಂದು ಸಜೆಷನ್ ಕೊಟ್ಟಾರ ಕಮಿಟಿ ಅವರು.
ಏನಪ್ಪ?
ಹಾಡನ್ನ ಮಾರ್ಗ ಹಾಡ್ತಿರ್ತಿರ್ಲ, ಮಾರ್ಗ ಹಾಡುವಾಗ ಒಂದು ನುಡಿ ಒಮ್ಮೆ ಅನ್ಬೇಕಂತ ಹೇಳ್ಯಾರ.
ಹೌದು.
ಅಂದ್ರೆ ನಾವು ಮಾರ್ಗದಾಗ ಎರಡೆರಡು ಸರಿ ಎತ್ತಿರ್ತೀವಿ, ಒಂದು ನುಡಿ ಒಮ್ಮೆ ಅನ್ಬೇಕು. ಮತ್ತ ಹೆಚ್ಚಿಗೆ ಏನಪ್ಪಾ ಅಂತ ಕೇಳಿ ವೇಳೆ ತೆಗೆದುಕೊಳ್ಳಲಾರದೆ ಸಂದ ಒಂದು ತಾಸಿಗೆ ಒಂದರ ಯಾಕೋ ಮುಗಿಬೇಕು. ಅಂದ್ರೆ ಮಾರ್ಗದಾಗ ನಾವೇನ್ ಮಾಡ್ತೀವಿ, ದೇಡ್ ದೇಡ್ ತಾಸ ಎರಡೆರಡು ತಾಸ ತನಕ ಜಗ್ತಿರ್ತೀವಿ.
ಹೌದು.
ಒಂದು ಸಂದ ಹಾಡಿಕೆ ಹೆಚ್ಚಿಗೆ ಆಗ್ಲಿ, ಹಾಡ ಕೇಳನು ಅನ್ನತಕ್ಕಂಥ ಒಳ್ಳೆ ವಿಚಾರದ ಎಲ್ಲರದು.
ಹೌದಾ? ಹೌದಪ್ಪ, ಹೌದು.
ಕಾಕ ಎಲ್ಲರದು ಪ್ರೇಮಿನತಿ ಹಾಡ ಕೇಳನು ಅಂತತಿ.
ಹೌದು.
ಏನ್ ಸ್ವಲ್ಪ ಅಟ್ಟ ಒಂದು 10 ನಿಮಿಷದೊಳಗೆ ಏನ್ ಮಾತಾಡ್ಬೇಕಾದ್ರೆ 10ರಿಂದ 15 ನಿಮಿಷ ನೀವ ಇವತ್ತು ಮಾತ್ರ ದೇವ
ಬಳಗ ಭಾಳ ತುಸು ಐತ್ರಿ ಇದು.
ಅದಕ್ಕೆ ನೀ ಹೇಳಿದಿಲ್ಲ ಆಗ ತಮ್ಮ ನೋಡು, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ಒಂದು ಕಡೆ, 100 ಮಂದಿ 1000 ಮಂದಿ ನಿರುತ್ಸಾಹಿಗಳ ಬದಲಾಗಿ ಮೂರೇ ಮೂರು ಮಂದಿ ಉತ್ಸಾಹಿಗಳನ್ನು ಕೊಟ್ರ ಜಗತ್ತನ್ನು ಹೊಳೆ ಕಟ್ತಾನಂತಿದ್ದ ಸ್ವಾಮಿ ವಿವೇಕಾನಂದ.
ಹೌದು. ಹೌದು. ಏನತ್ರಿ? ಹೌದು. ಹೌದಪ್ಪ, ಹೌದು.
ಹಂಗ ನಿನ್ನ ಮ್ಯಾಲ ಕಡಿಮೆ ತಿಳ್ಕೊಬೇಡ್ತಮ್ಮ. ಇವ್ ಇದ್ದುದು ಎಲ್ಲ ಏನದಾರ ಯಾವಾಗಲೂ ರತ್ನ ಅದಾವ, 6 ಗಂಟೆ ತನಕ ಎದ್ದು ಹೋಗುದಿಲ್ಲ ಇವರು.
ಹೌದು ಹೌದು.
ಯಾಕಂತ ಕೇಳಿದ್ರ ಯಾಕೆ ಎದ್ದು ಹೋಗುದಿಲ್ಲ ಹೇಳ ಮಾಡು, ಚಾರ್ಜ್ ಎಲ್ಲ ಸ್ವಸ್ತಾರ ಕೊಟ್ಟು ಬಿಟ್ಟಾರ ಅವ್ರು.
ಆಗಿಲ್ಲದಪ್ಪ ಗಂಟಿಗೆ. ಯಾಕ್ರಿ? ಹೌದು, ಕೊಟ್ಟಾರ ಇವ್ರು.
ಹೌದು, ರೊಟ್ಟಿ ಮಾಡೋದು ಅವ್ರಿಗೆ ಕೊಟ್ಟಾರು, ಎಮ್ಮಿ ಹಿಂಡುದು, ಸಾಯಂಕಾಲ ಆಕಳ ಹಿಂಡುದು ಅವ್ರಿಗೆ ಕೊಟ್ಟಾರ. ಯವ್ವ
ನೋಡ್ರಿ ನೋಡ್ರಿ ಸರ್, ಅವ್ರು ಎಷ್ಟು ಚಂದ ಮಾತಾಡತ್ತಾರ ನೋಡ್ರಿ ಅವ್ರು.
ಅದಕ್ಕ ಮತ್ತೆ ಇನ್ನೊಂದು, ಸುಮಿತ್ರಕ್ಕ ಹಾಡಿದ್ರ ಹಾಡ ಎಲ್ಲಾ ಹೆಣ್ಮಕ್ಳು ಹೆಚ್ಚತ್ ಹಾಡಿದ್ರು.
ಹೌದು. ಹೌದು. ಹೌದು.
ಆದ್ರ ಯಾರ ರೊಕ್ಕ ತಂದ್ ಹಾಕಿರು ಮಾಳು?
ಯಾರೀ?
ನಮ್ ಬಳಗ ತಂದಾಕಿದ್ರ.
ಹೌದು, ನಮ್ ಬಳಗ.
ನಮ್ ಬಳಗ. ಇನ್ನು ಮುಂದಿನ ಸಂದಿಗೆ ಸುಮಿತ್ರಕ್ಕ ಹಾಡ್ತಾಳವ, ನೀವು ತಂದು ಹಾಕಬೇಕಾಗಿ ಹೆಣ್ಣಿನ ಬಳಗ ಹೆಚ್ಚು ಮಾಡಿ ಹಾಡಕ್ಕೆ.
ಹೌದು. ಹೌದು. ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಜಮಾ ಮಾಡಿಲ್ಲ ಯಾವ ನಿಮಗ?
ಏ, ಇನ್ನು ಮುಂದಿನ ಸಂಧಿ, ಮುಂದಿನ ಸಂಧಿ.
ಒಂದು 10 ರೂಪಾಯಿ ಹಾಕ್ರಿ.
ಇಲ್ಲ ಇಲ್ಲ ಇಲ್ಲ, ಹಾಕ್ತಾರ.
ಹೌದು.
ಏ, ಯಾಕೆ ಯವ್ವ ಅಂದ ನೋಡ, ನಿನ್ನ ಮ್ಯಾಲ ಕಳ್ಳದಲ್ಲ ಮಳು ಮಳು ನಿನ್ನ ಮಾತಿಗೆ ಬೆಲೆ ಕೊಟ್ಟಾಳ. ಬ್ಯಾಂಕಿಗೆ ಹೋಗಿ ತಕೊಂಡ್ ಬರಕ್ ಹೋಗ್ಯಾರ ಮನ್ಯಾಗಿನವ್ರು.
ಹೌದು ಹೌದು
ATM ದಾಗ ತಂದ ತಕ್ಷಣ ನಿನಗೈತಿ ಮುಂದಿನ ಸಂದಿಗೆ.
ಹೌದು ಹೌದು
ಅನಾಗೊಡ್ರೆ ಇವತ್ತು ಹಾಡಿಕೆ ಹಿಂಗಾಗ್ತಾವು. ಮುರುಘಾನೂರ್ ಚಂದ್ರು ಮಾಸ್ತರ್ ಬಂದು ದೇವ್ರ ಕರೆದು ದಿಮ್ಮ ಕಟ್ಟಿ ಹಾಡು ಮುಗಿದ ನಂತರ ಸುಮಿತ್ರಕ್ಕ ಅವ್ರು ಏನ್ ಮಾತಾಡ್ತಾರ ಮಾತಾಡ್ಲಿ ಇವತ್ತು.
ಹೌದು. ಹೌದು. ಹೌದು ಹೌದು.
ಅಣ್ಣನ ಕರ್ಕೊಂಡು ಎಲ್ಲಿಗೆ ಹೋಗ್ಬೇಕಂತ ಕೇಳಿದ್ರ ನೀ ಏನ್ ನೋಡುವ, ಅಣ್ಣನ ಮನ್ಯಾಗ ಬಹಳ ದಿನ ಇರುದಿಲ್ಲ ನೀ.
ಹಾ ಹಾ. ಹೌದು.
ಯಾಕಂತ ಕೇಳಿದ್ರ ಮುಂದೊಂದಿನ ಹೋಗಬೇಕು ನಾವ.
ಹೌದು.
ಅಣ್ಣನ ಹೆಂಗ ಕರ್ಕೊಂಡ್ ಆಡ್ತಿ, ಹೆಂಗ ಹೊರಗ್ ಬಿಡ್ತೇವೆ ಗೊತ್ತಿಲ್ಲ.
ಹಾ.
ಒಟ್ಟು ಇವತ್ತು ವರ್ಜಿಗೆ ವರ್ಜ ಆಗ್ಬೇಕು ಹಾಡಿಕೆ.
ಹೌದು.
ಯಥಾ ಪ್ರಕಾರವಾಗಿ ಎಲ್ಲಾ ದೈವಕ್ಕೆ ಮತ್ತೊಮ್ಮೆ ನಮ್ಮ ಲಕ್ಷ್ಮೀ ದೇವಿಯ ಜಾತ್ರಾ ಕಮಿಟಿ ವತಿಯಿಂದ ವಂದಿಸಿ, ಮತ್ತ ಅಲ್ಲಿ ಆಳು ಮಸ್ತರ ಅಲ್ಲಿ ಏನ್ ಬರ್ದಾರ ಅಂತ ಕೇಳಿದ್ರ, ಇವತ್ತು ಅಲ್ಲಿ ಬಂದ ತಕ್ಷಣ ನಾ ಗಾಡಿ ಹಚ್ಚಾಕ್ತೀನಿ ನೋಡಿನಲ್ಲಿ.
ಹೌದು. ಯಾನ್ರಿ? ಹೌದು.
ಕರ್ಮದ ಕೂಸಿಗೆ ಧರ್ಮದ ಮಕ್ಕಳು ಅಂತ ಸಾಯಂಕಾಲ ನಾಟಕದ ಸರ್.
ಹೌದು.
ಮಾನವಂತರ ಮಕ್ಕಳು ಅಂತಕ್ಕಂಥದ್ದು ಇಲ್ಲೇ, ಅದು ಇಲ್ಲೇ ಕೂಡ ನಾಟಕದ. ಆ ನಾಟಕಕ್ಕಿಂತ ಪೂರ್ವದೊಳಗ ಅವ್ರು 6 ಗಂಟೆಗೆ ಸ್ಟೇಜ್ ಬಿಡಾಕ್ ಚಾಲೂ ಮಾಡ್ರೆ ನಮ್ದು ಅಟ್ರಾಗ ಮಂಗಳಾರ ತೆಗಿರ್ಬೇಕು.
ಹೌದು. ಹೌದು.
ಅಟ್ರಾಗ ನೀವೇನದ ನೋಡು, ಎರಡೂ ಮೇಳದವ್ರ ಅದು 2 ಸಂದ್ ಬರ್ಲಿ, 3 ಸಂದ್ ಬರ್ಲಿ, 4 ಸಂದ್ ಬರ್ಲಿ, ಮಾತು ಮಾತಾಡಿದ್ರೆ ಏನಾಗ್ಬೇಕು?
ಹಾ ಹಾ. ಹೌದು. ಹಾ ಹಾ.
ಮಾತ ಮತನಾಗಿರ್ಬಾರ್ದ, ಮಾತ ರತ್ನಾಗಿರ್ಬೇಕು, ರತ್ನಾಗಿರ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಎರಡು ನುಡಿಗಳಿಗೆ ವಿರಾಮ ಹೇಳಿ ಈಗ ಯಥಾ ಪ್ರಕಾರವಾಗಿ ಡೊಳ್ಳಿನ ಹಾಡ್ಕಿ ಪ್ರಾರಂಭ ಆಗ್ತಾವ.
ಹೌದು. ಹೌದು. ಹೇಳಿ. ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಲಕ್ಷ ಕೊಟ್ಟು ಚಿತ್ತಿಟ್ಟು ಕೇಳಬೇಕು. ನಾ ಮತ್ತೆ ನಡು ಮಧ್ಯದೊಳಗ ಏನ ಬಂದ್ರೂ ಕೂಡ ಮಾತಾಡ್ತಿರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏ ತಮ್ಮ ತಾಯಿದವ್ರ ಆಚೆ ಕಡೆ ತಾಯಿನವ್ರು ಬೇರೆ ಬಂದಾರ, ನೀವೇನ್ ಬಾರಿಸ್ತೀರಿ ಬಾರಿಸ್ತೀರಿ, ಇಲ್ಲಿ ನಮ್ಮಲ್ಲಿ ನಡೀತದ.
ಹೌದು. ಹೌದು.
ಹರದೇಸಿ ನಾಗೇಸಿ ಹಾಡಿಕೆ ಅದ, ತಾಳಿನವ್ರು ಎದ್ದು ನಿಂತು ಬಾರಿಸ್ತಾರೆ.
ಹೌದು.
ಆದ್ರೆ ಮುಂದೆ ಹಾಡೋರಿಗೆ ನಿಮ್ಮ ಸಪ್ಳೆ ಹೆಚ್ಚು ಕೇಳಿರಬಾರ್ದು.
ಹೌದು.
ಅಲ್ಲಿ ಯೂಟ್ಯೂಬ್ದವ್ರು ಬಂದಾರ, ಯೂಟ್ಯೂಬ್ದವ್ರು 3 ಜನ ಕರ್ಸಿವಿ.
ಹೌದು.
ಯಾವ್ದಂತ ಕೇಳಿದ್ರ ರಾಯಬಾಗದಿಂದ ಯಾರು ಬಂದಾರ ಅಂತ ಕೇಳಿದ್ರ ಅಜಯ್. ಬಹಳ ಅದ್ಭುತ ಪದ್ಯವನ್ನ ಅಕ್ಕ ನೀ ಏನ್ ಕೋಳಿ ಗುಡದಾಗ ಹಾಡಿದ್ಯಾ, ಎಲ್ಲಾ ಪ್ರತಿಯೊಂದು ಅಪ್ಡೇಟ್ ಮಾಡಿರ್ತಕ್ಕಂಥ ಅಜಯ್ನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ.
ಅಜಯ್ ಕುಮಾರ್. ಹೌದು.
ಮೂರ್ತಿ ಸಿಕ್ಕದಾದ್ರ ಅಜಯ್ ನಿನ್ನ ಕೀರ್ತಿ ದೊಡ್ಡದ.
ಹೌದಪ್ಪ.
ಜಾಗನೂರು ಗ್ರಾಮದಾಗ ಸುಮಿತ್ರಕ್ಕಾಗ ಮುರುಘಾನೂರ್ ಚಂದ್ರ ಮಾಸ್ತರ್ಗ ಏನ್ ಹಾಡಿಕೆ ನಡೆದಾವ, ನಾಳೆಲ್ಲ ಏನ್ ಮಾಡ್ಬೇಕಂತ ಕೇಳ ಹೊತ್ತಿರೋದ್ರಾಗ ಒಂದೊಂದು ಒಂದೊಂದು ಹಾಡನ್ನ ಒಂದೊಂದು ಸಂಭಾಷಣೆಯನ್ನ ನೀನ್ ಹಾಕ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ.
ಹೌದು. ಹೌದು.
ಇವರೊಂದಿಗೆ ಬಂದಿರತಕ್ಕಂಥ ನಮ್ಮ ಕಾಮತ್ ಪಂಡೋಳಿ ನಿಪ್ನಾಳದಿಂದ ಬಂದಿದ್ದಾನೆ.
ಹೌದು.
ಅದಲ್ಲದೆ ಇನ್ನೊಬ್ಬ ಬಂದಿದ್ದಾನೆ ಮಾರುತಿ ಬೆಕ್ಕೇರಿ ಅಂತ ಹೇಳಿ, ಒಳ್ಳೆ ಜಾನಪದ ಕಲಾವಿದ.
ಹೌದು.
3 ಜನರಿಗೆ ಎರಡೂ ಮೇಳದ ವತಿಯಿಂದ ಒಮ್ಮೆ ಚಪ್ಪಾಳೆ ತಟ್ಟೋಣ ಸರ್. ಅವರು ಬಹಳ ಖುಷಿಯಾಗಿ ಯೂಟ್ಯೂಬ್ದವ್ರು ಬಂದಿದ್ದಾರೆ. ತಮ್ಮ ಹೇಳಲ್ಲ ಮಾಡು ಮಾಸ್ತರ್, ಹೇಳಲ್ಲ ಏನ್ ಹಾಕಬೇಕು ಅದನ್ನ ಅಷ್ಟ ಹಾಕಬೇಕು, ಇನ್ನುಳಿದ್ದನ್ನ ಏನ್ ಮಾಡ್ಬೇಕು ಜರ ಕಟ್ ಮಾಡ್ಬೇಕಂತಕ್ಕಂಥ ಮಾತನ್ನ ಹೇಳಿದಾನೆ.
ಹೌದು. ಹೌದು.
ತಾಳ ಬಾರಿಸ್ತಕ್ಕಂಥ ಕಲಾವಿದರು ಯಾರಂತ ಕೇಳಿದ್ರ ಶಂಕರ ಆನಂದ.
ಹೌದು. ಹೌದು. ಹೌದು.
ಶಂಕರ ಎಲ್ಲಿ? ಶಂಕರ ನಿನ್ನ ಕೈಲಾಸದಾಗ ನಿನ್ನ ಹೊಗಳ ಆಚೆ ಕಡೆ ಮುರುಘಾನೂರ್ ಚಂದ್ರ ಮಾಸ್ತರ್ದ ನಿನ್ನ ಇನ್ನ ಆನಂದ ಆನಂದ ಇನ್ನು ಡಗ್ಗ ಬಾರಿಸ್ತಕ್ಕಂಥವ್ ಯಾರಂತ ಕೇಳಿದ್ರೆ ನಮ್ಮ ಮಾನಿಂಗನ ಬಹಳ ಎಕ್ಸ್ಪೀರಿಯನ್ಸ್ ಅನ್ನೋದಿ.
ಇವ್ ಈ ಹೌದು.
ಅಣ್ಣ, ನಾವು ಹರದೇಶಿ ನಾಗೇಶ್ದಾಗ ಡಗ್ಗ ಬಾರಿಸೋದು ಕೇಳಿದೆವು.
ಹೌದು.
ನಿನ್ನ ಉಳುಕಿ ಆದ್ರೆ ಹಿಂಗಾಗ್ಬೇಕಲ್ಲ, ಕುತ್ತು ಜನ ಡಗ್ಗಾನ ಬಾರಿಸ್ಲಿ ಅಂದಿರ್ಬೇಕು, ಅಷ್ಟ ಚಂದ ಉಳಿಕೆ ಆಗಿರ್ಬೇಕು.
ಹೌದು, ಹೌದು.
ನೋಡೋಣ ಹೆಂಗ್ ಬಾರಿಸ್ತೀವಿ ನೋಡೋಣ.
ಹೌದು.
ಇನ್ನು ಮಾಳು ಅಂತ ಇವ್ ನೋಡ್ರಿ, ಇವ್ ಎಲ್ಲಾದ್ರಾಗ ಎತ್ತಿದ ಕೈರಿ ಇವ್.
ಹೌದು.
ಇವ್ ಹಗುರ ವ್ಯಕ್ತಿ ಇಲ್ಲಿ ಏನು ಮಾತಾಡಕತ್ತಾರಲ್ಲ ಇವ.
ಹೌದು.
ಇವ್ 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 ಎಲ್ಲಾ ಕಡೆ ಸರ್ ಇವ್. ಹೆಂಗ ನೋಡ, ನಮ್ಮ ಮಾಳಿಗ್ರಿಯನ ಮಠ ಮನೆ ಒಳಗ ಯಾರಂತ ಕೇಳಿದ್ರ ಇನ್ನೊಬ್ರು ಮಾತಾಡ್ತಾರ. ಯಾರಂತ ಕೇಳಿದ್ರ ಮುತ್ತೂರು ಅಕ್ಷತನ ಮ್ಯಾನ್ಯಾಗ ಅಲ್ಲಿ ಮಾತಾಡೋ ಮಾಳುನ, ಈ ಸುಮಿತ್ರಕ್ಕನ ಮ್ಯಾನ್ಯಾಗ ಮಾತಾಡೋ ಮಾಳುನ.
ಇಲ್ರಿ.
ಇಬ್ರು.
ಅವ್ರ ಮಾಳು ಅಲ್ರಿ. ಅವ್ರ ಬಸೂರಿ ಅವ್ರು.
ಅವ್ರ ಬಸವಣ್ಣ ಬಸವರಾಜ್.
ಹೌದು.
ಅವ್ರ ಬಸವರಾಜ್.
ಬಸವರಾಜ್ ಬೊಮ್ಮಟ್ಟ.
ಸತ್ಯ ಊರು ಬಸು.
ಹೌದು.
ಆ ನಂತರ ಯಾರಪ್ಪ ಅಂತ ಕೇಳಿದ್ರ
ಮಾಳು ತಿಗಣಿ ಬಿದ್ರಿ.
ತಿಗಣಿ ಬಿದಿರಿಯ ಮಾಳು. ಸತ್ಯವೂರ ಬಸ್ಸು ಅಕ್ಷತನ ಮ್ಯಾಣಾಗ, ತಿಗಣಿ ಬಿದಿರು ಮಾಳು ಯಾರ ಮ್ಯಾಣಾಗ ಅಂದ್ರೆ ಸುಮಿತ್ರಕ್ಕ ಮಗಳು ಯಾರ ಮ್ಯಾಣಾಗ.
ಹೌದು.
ಇವರಿಬ್ರು ಟಚ್ಚಿಗೆ ಟಕ್ಕರ್ ಬಹಳ ಚಂದ ಕೊಡ್ತಾರ. ತಮ್ಮ ಪದ್ಯವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ತಮ್ಮ ತಾಯಿನವ್ರು ಹೇಳಿಲ್ಲ, ತಾಯಿನವ್ರಿಗೆ ಆಚೆ ಕಡೆ ತಾಯಿನಾಗ ಅಲ್ಲಿ ಬಂದ ನೋಡು ಅಭಿಷೇಕ ಗುಣಿಕಿ ಅವರ ತಮ್ಮ ಅಣ್ಣ ಬಂದಾನ ಅಕ್ಷಯ್, ಎಲ್ಲೆಲ್ಲಿ ಬಿ ಹುಡು ಮಾಡಕತ್ತಾನ ಹುಡುಗ.
ಹೌದು.
ತಮ್ಮ, ನಿಂದ ಎಲ್ಲೆಲ್ಲಿ ಬಿ ಅಲ್ಲಿ ಕಾನೂನು ಇರಬೇಕು, ಇಲ್ಲಿ ಹೆಂಗ ಕಾನೂನು ಪಾಸ್ ಆಗ್ತೈತೆ ನನಗೆ ಗೊತ್ತಿಲ್ಲ.
ಹೌದು.
ಏನ್ ಮಾಡ್ತೇವೆ ಮಾಡ ಅಕ್ಷಯ್. ಇವತ್ತು ಹಾಡಿಕೆ ಒಳಗ ತಾಳಿನವ್ರು ಹೊಡೆದು ಕಾಣಿರ್ಬೇಕು, ಹಂಗ ನಿನ್ ತಾಳಾಗಿರ್ಬೇಕು.
ಹೌದು, ಹೌದು.
ಆನಂದ, ನೀ ಅವ್ನು ಕಡಿಮೆ ಇಲ್ಲ.
ಹೌದು.
ನೋಡೋಣ. ಓಕೆ, ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
Okay, okay.